ಸಿನಿಮಾ ರಿಲೀಸ್ ಮಾಡಬೇಕು ಅನ್ನೋ ಒಂದು ಹಠದಲ್ಲಿ ಹೋಗಿದ್ದಷ್ಟೇ. ರಿಲೀಸ್ ಆದಮೇಲೆ ಅದು ಹೆಂಗೆ ಜನ ಅದನ್ನು ಆಕ್ಸೆಪ್ಟ್ ಮಾಡಿದ್ರು, ಅದು ಕೊಟ್ಟಿದ್ದ ಪ್ರೀತಿ, ಇಂಡಸ್ಟ್ರಿಯವರೆಲ್ಲ ಜೊತೆಲಿ ನಿಂತ್ಕೊಂಡ್ರು ಸರ್. ಯಾರ್ಯಾರು ಸುದೀಪ್ ಸರ್ ಎಲ್ಲ ಟ್ವೀಟ್ ಮಾಡಿಬಿಟ್ರು. ಮಧ್ಯದಲ್ಲಿ ಕೋವಿಡ್ ಆಯಿತು, I understand, ಜನಗಳ ಮೆಂಟಾಲಿಟಿ ಚೇಂಜ್ ಆಗಿದೆ, ಅಂಡರ್ಸ್ಟ್ಯಾಂಡ್, ಬಟ್ ಫಂಡಮೆಂಟಲಿ ನಾವು ಯಾರೂ ಚೇಂಜ್ ಆಗಿಲ್ಲ. ಹಿಂಗೆ ಮಾಡು ಅಂತ ನನ್ನ ಮೈಂಡ್ ಹೇಳುತ್ತೆ, ಬಟ್ ಕತೆಗಿದ್ ಬೇಡ ಸ್ವಲ್ಪ ತಡ್ಕೊ ನೀನು ಅಂತ ನಾನು ಹೇಳ್ಬಿಟ್ಟು ನಾನು ನಿಂತ್ಕೋಬೇಕು. ಆವಾಗ ಮ್ಯಾಜಿಕ್ ಆಗುತ್ತೆ.
Magic.
Because ನಾನು ಏ ಇಷ್ಟತಿ ನೋಡಿದ್ದು ನಾನು ಹೊರಗೆ ಕೂತ್ಕೊಂತೀನಿ, ನನ್ನ ಮನ್ಸು ಹೇಳ್ಬಿಡ್ತು ಅಂದರೆ ಸ್ವಿಚ್ ಆಫ್ ಆಗೋಯ್ತು ಅಂತ.
Correct correct.
But ನಾನು ಈಗಲೂ ಒಳಗೆ ಕೂತ್ಕೊಂತೀನಿ. ಮೊನ್ನೆ ಕೂಡ ನಾವು ಕಾಸ್ಟ್ ಅಂಡ್ ಕ್ರೂ ಪ್ರೀಮಿಯರ್ ಮಾಡಿದ್ವಿ, ಮಜ್ವಾಗಿ ನೋಡಿದೆ ನಾನು.
ಪರ್ಫಾರ್ಮೆನ್ಸ್ ವೈಸ್ ಸರ್, ನಮ್ಮ ಕೆಂಡ ಅಲ್ಲಿ ಎಲ್ರಿಗೂ ಸ್ಟಾರ್ ಆಗೋ ಪೊಟೆನ್ಷಿಯಲ್ ಇದೆ. I hope they become.
Ticket ತೊಗೊಂಡು
ಅಂದರೆ ನೀವು ಸಿನಿಮಾವನ್ನು ಈ ಥರದ ಪ್ರೇಕ್ಷಕರು ಅಂತ ದೃಷ್ಟಿಯಲ್ಲಿ ಇಟ್ಟುಕೊಂಡೇ ಮಾಡಬೇಕಾದ ಅನಿವಾರ್ಯತೆ ಇದೆಯಾ ಈ ಕಾಲದಲ್ಲಿ, ಹೇಗೆ?
ಇಲ್ಲ, ನಾವು ಬರೆಯೋ ಅದು ಒಂದು ಕಾರಣನೇ ಬೇರೆ. ಅದು ಅದು ಎಕ್ಸಿಬಿಷ್ ನಮ್ದು ಈಗ ಆ ಕ್ರಿಯೇಟಿವ್ ಪ್ರೋಸೆಸ್ ಏನಿದೆಯಲ್ಲ ಸರ್, ಅದು ನ ಸಿನಿಮಾ ಫೈನಲ್ ಕಟ್ ಆದಮೇಲೆ ಮುಗ್ದೋಯ್ತು. ಈಗ ಇದನ್ನು ಸೇಲ್ ಮಾಡ್ಬೇಕು ಇವಾಗ. ಇದು ಅಷ್ಟು ಒಂಥರ ಅಸಹ್ಯ ಆಗುತ್ತೆ ಒಳಗೆ ಇದ್ರ ಬಗ್ಗೆ ಆ ಥರ ಮಾತಾಡೋದಕ್ಕೆ, ಕೆಂಡದ ಬಗ್ಗೆ. ಇಲ್ಲಾಂದರೆ ಗಂಟುಮೂಟೆ ಟೈಮಲ್ಲಿ ನಮಗೂ ಆಯಿತು, ಹೋಗ್ಬೇಕಿತ್ತು ಡಿಸ್ಟ್ರಿಬ್ಯೂಟರ್.
ಎಷ್ಟಕ್ಕೆ ಮೇಡಮ್ ಲೈಕ್ ನಾವು ಕೂತ್ಕೊಂಡು ಸರ್ ಒಂದು
ನಿಮ್ಮ ಆದಿಕ್ಕಿನ ಎಕ್ಸ್ಪೀರಿಯನ್ಸ್ ಹೇಳಿ, ಏನೇನಾಯಿತು?
ಅಯ್ಯೋ, ಕಷ್ಟ ಕಷ್ಟವಾಗಿತ್ತು.
ಸರ್ ಒಂದು ಲೈಕ್ ಇವಾಗ ನಾವು ನಾನು ಬರೀತಾ ಇರ್ಬೇಕಾರೆ ಸರ್, ಯಾರೋ ಓದ್ತಾರೆ ಅಂತ ಬರೆದ್ರೆ ಬೇರೆ ಥರನೇ ಬರೀತೀನಿ, ಕರೆಕ್ಟಾ?
ಹ್ಞೂ ಹ್ಞೂ
ಹೌದು
ನೀವು ನೀವು ಬರ್ಕೊಳ್ಬೇಕಾ, ನಿಮಗೆ ನೀವು ಬರ್ಕೊಳ್ಬೇಕಾದ್ರು ಇನ್ಯಾರಿಗೋ ನೀವು ಬರೀತಾ ಇದ್ದೀರಾ ಅನ್ಬೇಕಾದ್ರೂ ಡಿಫ್ರೆಂಟಾಗಿ ಬರೀತೀರಾ. ಸೊ ನಾನು ಕಥೆ ಬರಿಬೇಕಾದ್ರೆ ನನಗೆ ನಾನು ಬರ್ಕೋತಾ ಇದ್ದೀನಿ ಅಷ್ಟು. ಹಂಗೆ ಬರ್ದಾಗಲೇ ನನಗೆ ಅಷ್ಟು ಆನೆಸ್ಟ್ ನನ್ನಿಂದ ಹೊರಗೆ ಬರುತ್ತೆ. ಇನ್ನೊಬ್ರು ಅಂದ ತಕ್ಷಣ ನಾನು ಸ್ವಲ್ಪ ಕಟ್ ಮಾಡ್ತೀನಿ ಆಲ್ರೆಡಿ ಅಲ್ವಾ? ಇದು ಸಿನಿಮಾ ಪಬ್ಲಿಕ್, ಅಷ್ಟು ಜನ ಕೂತ್ಕೊಂಡು ನೋಡ್ತಾರೆ. ಸೊ ನಾನು ಆ ಥರ ಬರೆದು ಇವಾಗ ಇಷ್ಟು ಜನಕ್ಕೆ ತೋರ್ಸೋಕೆ ರೆಡಿ ಆಗ್ತಾ ಇದ್ದೀನಿ ಅಂದರೆ ನನ್ನ ನನ್ನ ಆತ್ಮದ ಒಂದು ತುಣುಕು ಅವ್ರ ಮುಂದೆ ಇಡ್ತಾ ಇದ್ದೀನಿ.
ಹೌದು
ಹ್ಞೂ
ಸೊ ಆ ಥರ ಇಡಬೇಕಾದ್ರೆ ಎಷ್ಟಕ್ಕೆ ಮೇಡಮ್ ಮಾಡಿದ್ದೀರಾ ಅಂದಾಗ ಒಂಥರ ಆಗತ್ತೆ. ನೀವು ಹುಟ್ಟಿಸಿದ ಮಗುನ ಮಾರ್ಕೆಟಲ್ಲಿ ಇಟ್ಟು ಇಡೋ ಥರ ಫೀಲಿಂಗು.
ಹೌದಪ್ಪ,
ಸೊ ಬಟ್ ಅದು part of the process.
Part of the process.
Because ನಾವಿದನ್ನು ನಾನು ಹತ್ತು ರೂಪಾಯಲ್ಲಿ ಮಾಡೋಕ್ಕಾಗಂಗಿದ್ರೆ ನಾನು ದಿನ ಒಂದೊಂದು ಮಾಡ್ತಾಯಿದ್ದೆ.
ಹೌದು,
ಮಾಡೋದಕ್ಕೆ ಲಕ್ಷ ಲಕ್ಷ ಖರ್ಚು ಆಗೇ ಆಗತ್ತೆ. ಸೊ ಆ ಅಲ್ಲಿ ಅಷ್ಟು ಬಂದಿಲ್ಲ ಅಂದರೆ ಮತ್ತೆ ನೆಕ್ಸ್ಟ್ ಮಾಡೋದು ಕಷ್ಟ. ಸೊ ಖರ್ಚು ಕೋಟಿಯಿಂದ ಲಕ್ಷಕ್ಕೆ ಬಂದಿದೆ, ಲಕ್ಷದಿಂದ ಸಾವಿರಕ್ಕೆ ಬಂದಿಲ್ಲ ಇನ್ನು. ಸೊ ಸಾವಿರಕ್ಕೆ ಬಂದರೆ ನಾವು ಇದೆಲ್ಲ ತಲೆ ಕೆಡಿಸ್ಕೊಳ್ಳೋ ನಾನು ಮಾಡಿ ನಾನು ಹೇಳ್ತಿರ್ತೀನಿ ಅಷ್ಟೆಲ್ಲ ಆಗೋಂಗಿದ್ರೆ ನಾನು ಮಾಡಿ ಮಾಡಿ ಯೂಟ್ಯೂಬಲ್ಲಿ ಬಿಟ್ಟು ಹೋಗ್ತಾ ಇರ್ತೀನಿ. ನಂಗೆ ತಲೆನೇ ನಂಗೆ ಹೇಳೋದು ಮುಖ್ಯ. ಯೂಟ್ಯೂಬ್ ಅಥವಾ ಒಂದು ನಮ್ಮದೇ ಥಿಯೇಟ್ರ್ ಕಟ್ಬಿಟ್ಟು ಅಲ್ಲೇ ಜನಕ್ಕೆ ತೋರಿಸ್ತಾರಣ, ಈ ಥರ ಎಲ್ಲ ಯೋಚನೆಗಳು ಬರುತ್ತೆ. Because ಹೌದು ನಮ್ಮದೇ ಒಂದು ಥಿಯೇಟರ್, ಅಲ್ಲೇ ಅಲ್ಲಿ ಮಾತ್ರ ಎಕ್ಸ್ಕ್ಲೂಸಿವ್ ರಿಲೀಸ್, ಅಲ್ಲಿ ಬಂದು ನೋಡಬೇಕು ನೀವು, ಬರೋಕ್ಕಿಷ್ಟ.
ರಂಗಶಂಕರದಾಗೆ.
ಅಸ್ಮಿನ್ ಅಂತ ನಾನೊಂದು ಫೀಚರೆಟ್ ಮಾಡಿದ್ದೀನಿ ಮಧ್ಯದಲ್ಲಿ ಸರ್, ಗಂಟುಮೂಟೆ ಆದಮೇಲೆ ಕೆಂಡಕ್ಕೆ ಮುಂಚೆ ಫಾರ್ಟಿ ಫೈವ್ ಮಿನಿಟ್ ಫಿಲಮು. ಅದು ಶಾರ್ಟ್ ಫಿಲಮ್ ಅಲ್ಲ, ಫೀಚರ್ ಫಿಲಮ್ ಅಲ್ಲ, ಫಾರ್ಟಿ ಫೈವ್ ಮಿನಿಟ್ ಫಿಲ್ಮ್. ಯಾತಕ್ಕೆ ಅದನ್ನು ಮಾಡಿದ್ರಿ ಮೇಡಮ್? ಫೀಚರ್ ಫಿಲ್ಮ್ ಮಾಡಿದವ್ರು ಯಾತಕ್ಕೆ ಶಾರ್ಟ್ ಫಿಲಮ್ ಮಾಡ್ತಾ ಇದ್ದೀರಾ? ಈ ಕತೆಗೆ ಅಷ್ಟೇ ಬೇಕಿದ್ದಿದ್ದು. ನಾನು ಯೋಚನೆ ಮಾಡಲ್ಲ, ನಾನು ಎರಡು ಅವರ್ ಮಾಡಿ ಥಿಯೇಟ್ರಲ್ಲಿ ರಿಲೀಸ್ ಮಾಡ್ತೀನಿ. ಈ ಕತೆಗೆ ಬೇಕಿತ್ತು, ನಾನು ಮಾಡಿದೆ. ಇವಾಗ ಏನು ಮಾಡೋದು ಅದನ್ನು? ಜನಗಳು ಟ್ರೇಲರ್ ಬಿಡಿ ಅಂತ ನಾನು ಬಿಡಲ್ಲ. ನಾನು ನಾನು ಸಿ ನಾನು ಸಿನಿಮಾ ಮಾಡೋ ರೀತಿ ನಿಮ್ಗೆ ಇಷ್ಟ ಆಗಿದ್ರೆ ಬಂದು ನೋಡ್ತೀರಾ, ನಂಗೆ ಅಷ್ಟು ಜನ ಸಾಕು ಅಂತ. ಸೊ ಆ ಥರ ನಾನು ಪಬ್ಲಿಕ್ ಲೈಕ್ ಸ್ಪೆಷಲ್ ಸ್ಕ್ರೀನಿಂಗ್ಸ್ ಮಾಡ್ತಾ ಇದ್ದೀನಿ ಒಂದಷ್ಟು ಜನಕ್ಕೆ. ಏನೂ ತೋರಿಸಿಲ್ಲ ಆ ಸಿನಿಮಾ ಬಗ್ಗೆ ಇದುವರೆಗೂ, ಎಲ್ಲೂ ನಾನೇನೂ ತೋರಿಸಿಲ್ಲ. Because ಅದು ತುಂಬ ಕಷ್ಟ ಟ್ರೇಲರ್ ಕಟ್ ಮಾಡೋದು, ಟೀಸರ್ ಕಟ್ ಮಾಡೋದು. ಅದೊಂದು ಘಳಿಗೆಯ ಒಂದು ಘಳಿಗೆ ಫಾರ್ಟಿ ಫೈವ್ ಮಿನಿಟ್ಸ್ ನಡೆಯುತ್ತೆ. ಅದು ತುಂಬ ಎಕ್ಸ್ಪೆರಿಮೆಂಟ್ ಮಾಡಿರೋದು. ಸೊ ಈ ಥರ ನಮ್ಗೆ ಬಿಟ್ಟರೆ ನಾವು ನಮ್ಮದೇ ಎಲ್ಲರೂ ತೋರಿಸ್ಕೊಂಡು ಕಷ್ಟ ಅದು.
ಬಟ್ ಆಗೋದಿಲ್ಲ, ಕಷ್ಟ.
ಬಟ್ ಬಟ್ ಇದ್ದಾರೆ ಸರ್, ಇದು ಇಂಥವ್ರು ನೋಡೋರು ತುಂಬ ಜನ ಇದ್ದಾರೆ. ನನ್ಗೆ ತುಂಬ ನಂಬಿಕೆ ಇದೆ ಅದು. ನಂಗೆ ಗಂಟುಮೂಟೆ ಸಕ್ಸಸ್ ಆ ನಂಬಿಕೆ ಕೊಟ್ಟಿದ್ದು ನಾನು ಅಂದ್ಕೊಂಡಿರಲಿಲ್ಲ. ಮಾಡಿಬಿಡ್ಬೇಕು, ಸಿನಿಮಾ ರಿಲೀಸ್ ಮಾಡಬೇಕು ಅನ್ನೋ ಒಂದು ಹಠದಲ್ಲಿ ಹೋಗಿದ್ದಷ್ಟೇ. ರಿಲೀಸ್ ಆದಮೇಲೆ ಅದು ಹೆಂಗೆ ಜನ ಅದನ್ನು ಆಕ್ಸೆಪ್ಟ್ ಮಾಡಿದ್ರು, ಅದು ಕೊಟ್ಟಿದ್ದ ಪ್ರೀತಿ, ಇಂಡಸ್ಟ್ರಿಯವರೆಲ್ಲ ಜೊತೆಲಿ ನಿಂತ್ಕೊಂಡ್ರು ಸರ್. ಯಾರ್ಯಾರು ಸುದೀಪ್ ಸರ್ ಎಲ್ಲ ಟ್ವೀಟ್ ಮಾಡಿಬಿಟ್ರು, ಯಾರು ನಾನು ಅವರಿಗೆ. ಸೊ ಈ ಥರ ನಾನು ಒಬ್ಬರ ಹೆಸರು ಹೇಳಿದ್ರೆ ಇನ್ನೊಬ್ರದ್ದು ಮರ್ತೋಗ್ತೀನಿ ಅನ್ನೋ ಕಾರಣ ನಾನು ಹೆಸರೇ ತೊಗೊಳಲ್ಲ. ತುಂಬ ಜನ ಸಪೋರ್ಟ್ ಮಾಡಿದ್ರು. ಹೊಸ ಪ್ರಯತ್ನ, ಇಡೀ ಸಿನಿಮಾನೇ ಒಂದು ಪೋಯಮ್ ಥರ ಇದೆ, ಈ ಥರ ನೋಡೇ ಇರಲಿಲ್ಲ ದೃಶ್ಯ ಏನೇನೋ. ಸೊ ಆ ಥರ ಅವ್ರನ್ನ ಕಂಪೆಲ್ ಮಾಡ್ತು ಸಿನಿಮಾ. ಸೊ ಅದನ್ನು ಜನ ಬಂದು ನೋಡಿದ್ರು, ಅವ್ರ ಕೈ ಹಿಡಿದ್ರು. ಸೊ ನನ್ಗೆ ಆ ಒಂದು ಧೈರ್ಯ ಇದೆ ಸರ್, ಇದ್ದಾರೆ ನೋಡೋರು, ಬರ್ತಾರೆ. ಮಧ್ಯದಲ್ಲಿ ಕೋವಿಡ್ ಆಯಿತು, I understand, ಜನಗಳ ಮೆಂಟಾಲಿಟಿ ಚೇಂಜ್ ಆಗಿದೆ, ಅಂಡರ್ಸ್ಟ್ಯಾಂಡ್. ಬಟ್ ಫಂಡಮೆಂಟಲಿ ನಾವು ಯಾರೂ ಚೇಂಜ್ ಆಗಿಲ್ಲ, ಬರ್ತಾರೆ, ನೋಡೋಣ.
ಕರೆಕ್ಟ್. ನೀವು ಒಬ್ಬರು ಸ ಒಂದು ಸರಿ ಸಿನಿಮಾ ಮಾಡ್ತೀರಿ ನಿರ್ದೇಶನ, ಇನ್ನೊಂದು ಸರಿ ಆ ಥರದ್ದೇನಾದರೂ ಇದೆಯಾ?
ಇಲ್ಲ, ಆ ಥರ ಏನು rules I don't have for myself. ಕತೆ ಇಷ್ಟ ಆದರೆ ಇವಾಗ ರೂಪಾ ಅವ್ರ ಜೊತೆ ಆಬ್ವಿಯಸ್ಲಿ ಅವರು ಕತೆ ಹೇಳೋದು ಬೇಕಿಲ್ಲ. ಸಿನಿಮಾ ಮಾಡ್ತೀನಿ ಅಂದರೆ ನಾನು can I be the cameraman ಅಂತ ನಾನು ಕೇಳ್ತೀನಿ.
ಇದಕ್ಕೆ ಯಾರು ಡಿ ಒ ಪಿ?
ಇದಕ್ಕೆ ನಾನೇ ಮಾಡಿದ್ದು, ನಾನೇ ಸಿನಿಮಾಟೋಗ್ರಫಿ ಮಾಡಿದ್ದೆ.
ನೀವೇ. ಒಬ್ಬ ನಿರ್ದೇಶಕನೇ ಡಿ ಒ ಪಿ ಆಗಿರೋದ್ರ ಲಾಭ ಏನು?
ಲಾ ನಷ್ಟ ಉಫ್
ಅಂಡ್ ನಷ್ಟನೂ ಕೇಳಿ ಸರ್.
ಹಾಂ, ಆದರೆ ಅದು ಅದರ ನಂತರ ಅದೇ ಬರೋದು.
ಹಾಂ ಲಾಭ ಏನಂದರೆ ಇವು ಸ್ಕ್ರಿಪ್ಟಿಂಗ್ ಸ್ಟೇಜಿಂದ ನಿಮಗೆ ಫ್ರೇಮ್ಸ್ ಗೊತ್ತಿರುತ್ತೆ. ಸೊ ಅದಕ್ಕಾಗಿ ನಾವು ಆ ಒಂದು ಕಾನ್ವರ್ಸೇಷನ್ ಸೆಟ್ಟಲ್ಲಿ ಕಮ್ಮಿ ಇರುತ್ತೆ.
ಹಾಂ,
ಸೊ ದೇರ್ಫೋರ್ ನಾನು ಆ್ಯಕ್ಟರ್ಸ್ ಜೊತೆ ಇನ್ನೂ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ಬೋದು, because ನನಗೆ ಗೊತ್ತಿರುತ್ತೆ ಫ್ರೇಮ್ ಎಲ್ಲಿದೆ, ಲೈಟಿಂಗ್ ಹೆಂಗೆ, ಎಷ್ಟು ಟೈಮ್ ತಗೊಳುತ್ತೆ, ಬಜೆಟ್ ವೈಸ್ ಹೇಗೆ ವರ್ಕ್ ಮಾಡೋದು. ನನಗೆ ಈ ಆನ್ this day ಈ ಸೀನ್ಗೆ ಬರೀ ಮೂರೇ ಲೈಟ್ ಸಾಕು. ಸೊ ಅದು ಬಜೆಟಲ್ಲಿ ಸ್ಕ್ರಿಪ್ಟಿಂಗ್ ಸ್ಟೇಜಿಂದನೇ ನಾನು ನಾವು ತುಂಬ ಟೈಟ್ ಬಜೆಟಲ್ಲಿ ವರ್ಕ್ ಮಾಡಿ ಅಷ್ಟೇ ಬಜೆಟಲ್ಲಿ ನಾವು ಸಿನಿಮಾ ಮುಗಿಸ್ಬೋದು, ಅದು ಒಂದು ನಂಬಿಕೆ. That is a practical reason. But creatively as a cinematographer ಜಾ ವ್ಯತ್ಯಾಸ ಅಷ್ಟೇನಿಲ್ಲ. As a writer director and cinematographer purely cinematography ಮಾಡುವಾಗ ಒಂದು ಡಿಸ್ಟೆನ್ಸ್ ಇರುತ್ತೆ ಕತೆಯಿಂದ.
ಅಂದರೆ ನಿದ್ದೆ ಬರುತ್ತೆ, ಚೆನ್ನಾಗಿ ನಿದ್ದೆ ಬರುತ್ತೆ ನೈ ರಾತ್ರಿ. But when you're writer director ನಿದ್ದೆ ಬರೋದಿಲ್ಲ, because ಅದು ಒಂದು little difference from being cinematographer only as opposed to doing everything. ಆಮೇಲೆ ಚಾಲೆಂಜಸ್, ಆಬ್ವಿಯಸ್ಲಿ ಚಾಲೆಂಜಸ್ಸು ಟೈಮ್, ಇದು ಸೇ ಅದೇ ಸೇಮ್ ಟ್ವೆಲ್ವ್ ಅವರ್ಸಲ್ಲಿ ಟೂ ರೆಸ್ಪಾನ್ಸಿಬಿಲಿಟೀಸ್ ಇರ್ತವಲ್ಲ, ಅದು ಕಷ್ಟ.
ಆಮೇಲೆ ಒಬ್ಬರಿಗೊಬ್ಬರು ತಣಿಸೋದು ಕಷ್ಟ ಅಲ್ವಾ? ಈಗ ಒಬ್ಬ ನಿರ್ದೇಶಕನಾಗಿ ಇದ್ದವನ ವ್ಯಕ್ತಿತ್ವ ಬೇರೆ, ಒಬ್ಬ ಸಿನಿಮಾಟೋಗ್ರಾಫರ್ನ ವ್ಯಕ್ತಿತ್ವ ಬೇರೆ, ಅದರ ಲಿಮಿಟೇಷನ್ಸ್ ಬೇರೆ ಮತ್ತು ಅದರ ಆಸಕ್ತಿಗಳು ಮತ್ತು ಆಯ್ಕೆಗಳು.
ಹೌದು ಹೌದು, ಡೆಫಿನೆಟ್ಲಿ.
ಈಗ ಇಲ್ಲಿ ಎರಡು ಒಂದಾದಾಗ ಈಗ ಅಲ್ಲಿ ಆ ಇದು ಯಾರು ಗೆಲ್ ಎಲ್ ಹೆಚ್ಚು ಸ್ಕೋರ್ ಮಾಡ್ತಾರೆ ಅಂತ ನಾನು.
ಹಾಂ, ಊಹ್ ಅದು ಫೈಟ್, ಅದು ಅದು ಆ ಫೈಟ್ ನಿಮಗೆ ಸಿನಿಮಾಲ್ಲಿ ಕಾಣಿಸುತ್ತೆ. ಅದೇ ಒಂದು ಮ್ಯಾಜಿಕ್.
ಹ್ಞೂ
ಆ ಒಂದು ಕಾನ್ಫ್ಲಿಕ್ಟ್ ಮತ್ತು ಕಾನ್ವರ್ಸೇಷನ್ ಒಳಗೆ ಫ್ರೇಮ್ಗಳು ಹುಡ್ಕೋತವೆ, ಅದೇ ಒಂದು ಮ್ಯಾಜಿಕ್. ಸುಮಾರು ಜನ ಇದ್ದಾರೆ ರೈಟರ್ ಡೈರೆಕ್ಟರ್ ಸಿನಿಮಾಟೋಗ್ರಫರ್ಸ್, ಸೋಡರ್ಬರ್ಗ್ ಅಂತ ಇದ್ದಾರೆ, ಕ್ಯಾರಿ ಫುಕನಾಗ ಅಂತಿದ್ದಾರೆ, ಅವರೆಲ್ಲ ನನ್ನ ಇನ್ಸ್ಪಿರೇಷನ್ ಆ್ಯಕ್ಚುಲಿ.
ಹ್ಞೂ ಇದ್ದಾರೆ ಇದ್ದಾರೆ ಇದ್ದಾರೆ.
ಅವು ಅದೇ ಸ್ಕೂಲ್ ಆಫ್ ಥಾಟಲ್ಲಿ ನಾನು ಓದಿ ಕಲಿತು ಬೆಳೆದಿದ್ದು. So I am familiar with the grounds, but practical ಆಗೆ ಕೆಂಡ ಫಸ್ಟ್ ಟೈಮ್ ತುಂಬ ಚಾಲೆಂಜಿಂಗ್ ಆಗಿತ್ತು. ಬಟ್ ತುಂಬ ಕಲ್ತಿದ್ದೀನಿ, ಏನಂತ ಇನ್ನೂ ಗೊತ್ತಿಲ್ಲ, ಒಂದು ಎರಡು ವರ್ಷ ಆದ್ಮೇಲೆ ಗೊತ್ತಾಗುತ್ತೆ.
ರೂಪ, ನೀವು ಹೇಗೆ ಜಡ್ಜ್ ಮಾಡ್ತೀರಿ? ಅವರೊಳಗೆ ಇಬ್ಬರು ಇದ್ದಾರಲ್ಲ, ಅದು ಯಾವುದು ಹೆಚ್ಚು?
ಹೌದು. ಅವನು sir switch off switch on ಮಾಡ್ಕೋತಾನ ಅವನು ವೆರಿ ನೈಸಾಗಿ. Because ಅದಾದಮೇಲೆ ನಾನೊಂದು ಜರ್ಮನ್ ಡಾಕ್ಯುಮೆಂಟ್ರಿ ಶೂಟ್ ಮಾಡಿದೆ, ನಾನೇ ಡೈರೆಕ್ಟ್ ಮಾಡಿದ್ದು ಅದನ್ನು. ಒಂದು ಒಂದು ಆಲ್ಮೋಸ್ಟ್ ತರ್ಟಿ ಡೇಸ್ ಶೂಟಿಂಗ್ ಮಾಡಿದ್ವಿ ನಾವು, ಓಡಾಡ್ಕೊಂಡು ಟ್ರಾವೆಲ್ ಮಾಡಿಕೊಂಡು.
ಹ್ಞೂ ಹ್ಞೂ
ಅವನೇ ಸಿನ್ ನಾನು ಏನು ಮಾಡ್ರು ನಾನು ಅನ್ಕೊಂಬಿಡ್ತೀನಿ ಸಹ ಶೂಟ್ ಮಾಡ್ತಾನೆ ಅಂತ.
ಹ್ಞೂ
ಸೊ ಅಲ್ಲಿಂದ ಅಲ್ಲಿ ಆರ್ಟೆ ಅಂತ ಒಂದು ಚಾನಲ್ಗೆ ನಾನು ಅಲ್ಲಿ ಡಿಸ್ಕವರಿ ಥರ ಅದು ಜರ್ಮನ್ ಫ್ರಾನ್ಸಲ್ಲಿ.
ಹ್ಞೂ
ಸೊ ಅಲ್ಲಿ ಆನ್ the on the ನಾನು ಅವನು ಡಿಸ್ಕಷನ್ ಅಬೌಟ್ ಸಹ ಈ ಅವನು he won't interfere ನನ್ನ, because ಅವನು ಡೈರೆಕ್ಷನ್ ಕೂಡ ಮಾಡ್ತಾನೆ ಅನ್ನೋದಕ್ಕೆ ಅವನು ನನ್ನ ಇದ್ರೊಳಗೆ ಇಂಟರ್ಫಿಯರ್ ಮಾಡಲ್ಲ.
ಹಾಂ ಹಾಂ ಇಲ್ಲ, ಎಸ್,
ನನಗೆ ಡೈರೆಕ್ಷನ್ ಬರುತ್ತೆ ಅಂದ್ಬಿಟ್ಟು ಅವ್ನು ಮಾಡ್ತಿರ್ಬೇಕಾದ್ರೆ ನಾನು ಇಂಟರ್ಫಿಯರ್ ಮಾಡಲ್ಲ. ಆ ಒಂದು ಕ್ಲಾರಿಟಿ ಇದೆ. Because ಅವನ ವಾಯ್ಸ್ ಅವನಿಗೆ ಒರಿಜಿನಲ್, ಅದು ನಾನೇನು ಹಾಕೋಕ್ಕಾಗಲ್ಲ. ಆ ಒರಿಜಿನಾಲಿಟಿಗೆ ನಾನು ಹೆಂಗೆ ಜೊತೆಲಿ ನಿಂತ್ಕೋಬೋದು ಅಷ್ಟೇ ಹೊರತು ನಂದೇನು ಆ್ಯಡ್ ಮಾಡೋಕ್ಕಾಗಲ್ಲ.
ಕರೆಕ್ಟ್, ಅಷ್ಟೇ ಅಷ್ಟೇ.
ಹಾಗೆ ಅವನು ಕೂಡ. But there will be some suggestions, because ನಮ್ಮ ಅನುಭವಗಳಿಂದ ಏನು ಸಜೆಷನ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ನಾವು ಜರ್ಮನ್ ಶೂಟ್ ಮಾಡ್ತಿರ್ಬೇಕಾದ್ರೆ ಒಂದು ಒಂದು ಮಾರ್ಕೆಟಲ್ಲಿ ನನಗೆ ವೈಡ್ ಶಾಟ್ ಹೋಗಬೇಕಿತ್ತು. ಮಡ್ರಾಸಿನ ಬಿಸಿಲಲ್ಲಿ ನಾವು ವೈಡ್ ಶಾಟ್ ಹೋಗ್ಬೇಕಾದ್ರೆ ನಾವು ತುಂಬ ಡಾಕ್ಯುಮೆಂಟ್ರಿ ಶೂಟ್ ಮಾಡ್ಬೇಕಾದ್ರೆ ನೀವು ತುಂಬ ಬ್ಲ್ಯಾಕ್ ಕ್ಲಾತ್ ಎಲ್ಲ ಹಾಕೊಂಡು ಲೈಟ್ ಕಟ್ ಮಾಡ್ಕೊಳಕ್ಕಾಗಲ್ಲ.
ರಿಯಲಿಸಮ್ ಕ್ಯಾಪ್ಚರ್ ಒಂಥರ ಜರ್ನಲಿಸಮ್ ಥರ, ರಿಪೋರ್ಟಾಜ್.
ಗೊತ್ತಾಯ್ತು ಗೊತ್ತಾಯ್ತು
ಹಾಂ
ಸೊ ಆ್ಯಂಡ್ ತುಂಬ ಜನಗಳು, ಆ್ಯಂಡ್ ನಮ್ಮದು ಪ್ರೊಟ್ಯಾಗನಿಸ್ಟ್ ಇಬ್ಬರು ಹಿಂಗೆ ವಾಕ್ ಮಾಡ್ತಿರ್ತಾರೆ. ನನಗೆ ಎಲ್ಲಿ ಕ್ಯಾಮ್ರಾ ಇಡ್ಬೇಕು ಗೊತ್ತಿಲ್ಲ. ಸಹ ನಾನು ಅವರಿಬ್ರು ಹಿಂಗೆ ಹೋಗ್ತಿದ್ದಾರೆ, ನೀನು ಅದನ್ನು ಕ್ಯಾಪ್ಚರ್ ಮಾಡು. Because ಆ ಮೊಮೆಂಟಲ್ಲಿ ಅವರಿಬ್ಬರು ನಮಗೆ ಅವರು ಕೂದಲು ಚೌರಿ ಮಾಡೋರು, ಅವ್ರನ್ನ ನಾವು ಕೂದಲ ಮೇಲೆ ಶೂಟಿಂಗ್ ಮಾಡ್ತಾ ಇದ್ದಿದ್ದು.
ಗೊತ್ತಾಯ್ತು.
ಸೊ ಚೌರಿ ಮಾರೋರು ಅವ್ರಿಗೆ ಸುಮ್ಮನೆ ಮಾರ್ಕ್ ನಾನು ಹೇಳಿದ್ದವರು ನೀವು ಹಿಂಗೆ ನಡ್ಕೊಂಡು ಹೋಗ್ತಾರೆ, ನಾವು ಎಲ್ಲಿಂದನೂ ಶೂಟ್ ಮಾಡ್ಕೊತೀವಿ.
ಅದೇ ಮೊಮೆಂಟಲ್ಲಿ ಯಾರೋ ಆ್ಯಕ್ಚುಲಿ ನಿಂತ್ಕೊಂಡು ತೊಗೊಂಡ್ರು.
ಹ್ಞೂ
ನಾನು ಅವ್ನಿಗೆ ಹೇಳೋದೇ ಬೇಕಿರಲಿಲ್ಲ, ಅದನ್ನು ತೊಗೊಂಬಿಟ್ಟಿದ್ದ. ನಾನು ಆ ಮೊಮೆಂಟ್ ಬೇಕಾಗತ್ತೆ, ನಾನು ಟರ್ನ್ ಮಾಡಿದೆ ಸಹ ಅಂತ ಅವ್ನು ಆಲ್ರೆಡಿ ಶೂಟ್ ಮಾಡ್ತಾನೆ, because will use it. So ಈ ಥರ ಕೆಲವೊಂದು ಸಜೆಷನ್ಸ್ ನಾನು ನಾನು ಅವನಿಗೆ ಕೊಡೋದು, ಅವ್ನು ನನಗೆ ಕೊಡೋದು. ಸೊ
ಸೆಕೆಂಡ್ ಇನ್ಸ್ಟಿಂಕ್ಟ್ ಆಗಿಬಿಡಿದೆ ಸರ್. ಮಧ್ಯರಾತ್ರದಲ್ಲಿ ಎಬ್ಸಿ ಶೂಟ್ ಮಾಡಿ ಅಂದರೆ ಗೊತ್ತಿರುತ್ತೆ ಎಲ್ಲಿ ಕ್ಯಾಮ್ರಾ ಇಡಬೇಕಂತ. ಸೊ ಆ ಒಂದು ಲೆವೆಲ್ಗೆ ನಾವು ಬಂದಿದ್ದೀವಿ ಈಗ. ನೆಕ್ಸ್ಟ್ ಅದೇ ವಿದ್ ನಮಗೆ ಒಂದು ವಿದ್ಯೆ ಇದು ಒಂಥರ ಎಕ್ಸ್ಪರ್ಟೀಸ್. ಸೊ ಮಾಡ್ತಾ ಹಾಂ ಅದರಲ್ಲಿ ರಿಸ್ಟ್ರೆಂಟ್ ನೀವು ಹೇಳ್ದಂಗೆ ಅದೇನೋ ಒಂದು ಸಿಕ್ಕಿದೆ, ಅದನ್ನು ಇಟ್ ಹಿಡ್ಕೊಂಡು ನಾವೆಲ್ಲೋ ಹೋಗ್ತಿದ್ದೀವಿ.
ಮಾಡ್ತಾ ಹೋಗೋಣ, ನೋಡೋಣ ಎಲ್ತೇನು.
ಅಲ್ಲಿ ಒಂದು ಲೆವೆಲ್ ರೀಚ್ ಆದ ಒಂದು ಎರಡು ಹೆಜ್ಜೆ ಹಿಂದೆ ತಗೊಂಡು ಮಾಡಿದ್ರೆ ಅದು ಆರ್ಟ್. ಅದನ್ನ ಅದ್ರ ಪ್ರಯತ್ನ ನಾವು ಮಾಡ್ತಿದ್ದೀವಿ. ತುಂಬ ಕಷ್ಟ ಮಾಡೋದು, ಯಾಕಂದರೆ ಅದನ್ನ ಹಿಡ್ಕೊಳ್ಳೋದೇ ಕಷ್ಟ, ಅದ್ರ ಜೊತೆ ಹೋಗೋದು ಟೈಮ್ ತಗೊಳುತ್ತೆ. ಅದಾದಮೇಲೆ ವಿದ್ಯೆ ಏನಿದೆಯಲ್ಲ ಅದು ಎರಡು ಹೆಜ್ಜೆ ಹಿಂದೆ ತಗೊಂಡು ಆಮೇಲೆ okay this is what it is, ಅದು ಮಾಡೋದು ತುಂಬ ಕಷ್ಟ. ಅದು ನಮ್ಮ ಪ್ರಯತ್ನ.
ನಮ್ಮನ್ನು ನಾವು ತುಂಬ ಕೊಡ್ದಿರ, ನಾವು ಸ್ವಲ್ಪ ಹಿಂದೆ ನಿಂತ್ಕೊಂಡು ಕತೆಗೇನು ಬೇಕು ನೋಡೋಣ, ಆ ಒಂದು ಡಿಸ್ಟೆನ್ಸ್ ಹುಡ್ಕೋಬೇಕು ಸರ್.
ಹಾಂ, ನಾವೇ ಹೀರೋ ಅಲ್ಲ ಅಂತ
ನಾವು ಈಗೋಗಳ ಬಂದ್ಬಿಡಿ, ಏಯ್ ನಾನು ಹಿಂಗೆ ಮಾಡು ಅಂತ ನನ್ನ ಮೈಂಡ್ ಹೇಳತ್ತೆ, ಬಟ್ ಕತೆಗಿದ್ ಬೇಡ ಸ್ವಲ್ಪ ತಡ್ಕೊ ನೀನು ಅಂತ ನಾನು ಹೇಳ್ಬಿಟ್ಟು ನಾನು ನಿಂತ್ಕೋಬೇಕು. ಆವಾಗ ಮ್ಯಾಜಿಕ್ ಆಗತ್ತೆ.
ಮ್ಯಾಜಿಕ್. ಎಸ್,
ಆ ಮ್ಯಾಜಿಕ್ ಕಾಯಬೇಕು ಪ್ರತಿ ಶಾರ್ಟಲ್ಲೂ, ಪ್ರತಿ ಕಾನ್ವರ್ಸೇಷನಲ್ಲೂ. ಅದು ನಮ್ಮ ತಪಸ್ಸು. ಸೊ ಇದೆಲ್ಲ ಮಾಡಿ ಒಂದು ಸಿನಿಮಾ ಮಾಡಾದ್ಮೇಲೆ ಅದು ಎಲ್ಲಿಗೆ ಹೋಗುತ್ತೆ ಅದು ನಮ್ಮ ಕೈಲೇನಿದೆ ಸರ್, ಸಿನಿಮಾ ಹಣೆ ಬರ.
ಅಲ್ಲ, ಅದು ಸತ್ಯ, ಅದು ಸತ್ಯ. ಬಟ್ ಎನಿವೇ ನಿಮ್ಮ ನಿರೀಕ್ಷೆ ಏನಿದೆ ಕೆಂಡದ ಬಗ್ಗೆ?
ನನಗೆ ಜ ಆನೆಸ್ಟ್ಲಿ ಸ್ಪೀಕಿಂಗ್ ನನಗೆ ಅಷ್ಟು ಜಜ್ಮೆಂಟ್ ಇಲ್ಲ ಈಗ. ಎಷ್ಟು ನಾನು ಒಂದು ಸಾವಿರ ಸತಿ ನೋಡ್ಬಿಟ್ಟಿದ್ದೀನಿ ಸಿನಿಮಾನ, ಜನಕ್ಕೆ ಇಷ್ಟ ಆಗುತ್ತೆ ಅಂತ ನಂಬಿಕೆ ಇದೆ, ಬಟ್ ಅದು ಆನೆಸ್ಟ್ ಆನ್ಸರ್.
ಹ್ಞೂ ನೀವೊಬ್ಬ ಪ್ರೊಡ್ಯೂಸರ್ ಆಗದೇ ಒಬ್ಬ ಕೇವಲ ಅದನ್ನು ಒಂದು ವ್ಯೂ ಮಾಡಿದ್ದ, ಅದನ್ನು ನೋಡಿದ್ದಷ್ಟೇ ಒಬ್ಬ ಪ್ರೇಕ್ಷಕನಾಗಿ ಪ್ರೇಕ್ಷಕಿಯಾಗಿ ಅಂತಂದಾಗ ಕೆಂಡ ನಿಮ್ಮನ್ನು ಹೇಗೆ ತಟ್ಟಿತು?
ಸರ್ ಆನೆಸ್ಟಾಗಿ ನಾವು ಸೆಪ್ಟೆಂಬರಲ್ಲಿ ಫಸ್ಟ್ ಕಟ್ ಹೋದ ಹೋದ ವರ್ಷ ಸೆಪ್ಟೆಂಬರ್ ಅಕ್ಟೋಬರ್ ನವೆಂಬರಲ್ಲಿ ಫಸ್ಟ್ ಕಟ್ ತೋರಿಸಿದ್ದ. ಅಲ್ಲಿಂದ ಈ ಕಟ್ಟಿಗೆ ಬರೋಕ್ಕೆ ನಾವು ಸುಮಾರು ಡಿಸ್ಕಷನ್ ಮಾಡಿದ್ದೀವಿ. ನನಗೆ ಅಲ್ಟಿಮೇಟ್ಲಿ ಓಕೆ ಅಂತ ಅನ್ಸೋವರೆಗೂ ನಾನು ತಲೆ ತಿಂದಿದ್ದೀನಿ, ಅವನು ಕೂಡ ಓಕೆ ಅನ್ಸೋವರೆಗೂ ಅವ್ನು ಬಿಟ್ಟಿಲ್ಲ. ಸೊ ನಾವು ನಮ್ಮಲ್ಲೇ ನಾವು ತುಂಬ ಕ್ರಿಟಿಸೈಸ್ ಮಾಡ್ಕೊಂಡಿದ್ದೀವಿ. ಈಗ ಈ ವರ್ಷನ ನಾನು ಅಟ್ಲೀಸ್ಟ್ ಒಂದು ಎಂಟು ಸತಿ ನೋಡಿದ್ದೀನಿ ಸರ್, ನಂಗೆ ಬೇಜಾರಾಗಿಲ್ಲ. ಈಗಲೂ ನಾನು ಕೂತ್ಕೊಂಡ್ರೆ ಕೆಲವೊಂದು ಸನ್ನಿವೇಶದಲ್ಲಿ ನಗು ಬರ್ತಾ ಇದೆ. ಸೊ ನನಗೆ ಅದೇ ಜಡ್ಜ್ಮೆಂಟು, because ನಾನು ಏ ಇಷ್ಟು ಸತಿ ನೋಡಿದ್ದೆ, ನಾನು ಹೊರಗೆ ಕೂತ್ಕೊಂತೀನಿ, ನನ್ನ ಮನ್ಸು ಹೇಳ್ಬಿಡ್ತು ಅಂದರೆ ಸ್ವಿಚ್ ಆಫ್ ಆಗೋಯ್ತು ಅಂತ. ಬಟ್ ನಾನು ಈಗಲೂ ಒಳಗೆ ಕೂತ್ಕೊಂತೀನಿ.
ಕರೆಕ್ಟ್ ಕರೆಕ್ಟ್.
ಮೊನ್ನೆ ಕೂಡ ನಾವು ಕಾಸ್ಟ್ ಆ್ಯಂಡ್ ಕ್ರೂ ಪ್ರೀಮಿಯರ್ ಮಾಡಿದ್ವಿ, ಮಜವಾಗಿ ನೋಡಿದೆ ನಾನು. ಲೈಕ್ ಅವ್ರ ಜರ್ನಿ ಇಷ್ಟ ಆಗ್ತಾದೆ ನಂಗೆ, ಈ ಹುಡುಗರು ತುಂಬ ಇಷ್ಟ ಆಗ್ತದೆ. ಅಂದರೆ ಆ ಆ ಪ್ರಪಂಚದ ಹುಡುಗರು ಅವ್ರನ್ನೆಲ್ಲ ಅವ್ರ ಕಥೆಗಳು ನಾನು ಬೇರೆ ಥರನೇ ನೋಡಿದ್ದೆ, ನಂಗೆ ಇಲ್ಲೊಂದು ಇನ್ನೊಂದು ಥರ ನೋಡೋಕೆ ಸಿಗ್ತದೆ ಅಂತ. ಸೊ ಆ ಒಂದು ಡಿಟ್ಯಾಚ್ಮೆಂಟ್ ಬಂದಿದೆ. I I ನನಗೆ ಎಂಜಾಯ್ ಆಗ್ತದೆ. ಸೊ ಮೇ ಬಿ ನನ್ನ ಥರದವ್ರು ತುಂಬ ಇಷ್ಟ ಆಗ್ಬೋದೇನೋ ಆ ಮೂವಿ.
ಈ ಹುಡುಗನ ಕಣ್ಣು ಭಾಳ ಕೆಲಸ ಮಾಡಿದೆ ಅಂತ ಅನಿಸ್ತದೆ ಅಲ್ವಾ?
ಹ್ಞೂ ಹ್ಞೂ
ನಿಮ್ಮ ಕಣ್ಣು ಚೆನ್ನಾಗಿದೆ. <laughs> ಸೊ ಏನು ನಿಮ್ಮ ನಿರೀಕ್ಷೆ ಮಟ್ಟದಲ್ಲಿ ಬಂದಿದೆಯಾ ಪಾತ್ರ ಹೇಗೆ?
ಅಥವಾ ಕೆಲವು ಕಡೆ ನಿಮ್ಮ ನಿರೀಕ್ಷೆಯ ಬೌಂಡ್ರಿಯನ್ನು ದಾಟಿ ಅದೇನಾದರೂ ಮ್ಯಾಜಿಕ್ ಮಾಡಿದೆಯಾ?
ಹೌದು, ಓ ತುಂಬ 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 ಕಡೆ. ಅಂದರೆ ಇವನು ಮಾತ್ರ ಅಲ್ಲ, ಭರತ್ ಇವನು ಇವನು ಮಾತ್ರ ಅಲ್ಲ, ಬೇರೆ ನರಸಿಂಹ ಅಂತ ಒಬ್ಬ, ವಿನೋದ್ ಅಂತ ನರಸಿಂಹ ಅಂತ ಪಾತ್ರ ಮಾಡಿದ್ದಾನೆ ಅವನು.
ಹ್ಞೂ.
Is actually a journalist in the film. ಅವರು ಅಂದರೆ ಎಲ್ಲರೂ ರಂಗಮೂವಿಯಿಂದ ತುಂಬ ಕಷ್ಟಪಟ್ಟು ಅವ್ರು
ದೇಶಪಾಂಡೆ ಇದ್ದಾರಲ್ವ?
ದೇಶಪಾಂಡೆ ಅವ್ರಿದ್ದಾರೆ.
ಗೋಪಾಲಕೃಷ್ಣ ದೇಶಪಾಂಡೆ ಇನ್ನು ಅವರು ಅವರು ಚಾನ್ಸೇ ಇಲ್ಲ, ಅವರು <laughs> ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾಂ,
ಬಟ್ ಓವರ್ ಆಲ್ ತುಂಬ ಜನ ಡೆಬ್ಯೂ ಮಾಡ್ತಿದ್ದಾರೆ ಈ ಸಿನಿಮಾದಲ್ಲಿ. ಎಲ್ಲ ಅವರು ತುಂಬ ಸೀರಿಯಸ್ ಆಗೇ ಬಂದಿರೋದು <laughs> ಸಿನಿಮಾ ಫೀಲ್ಡ್ ಒಳಗೆ. ಅವ್ರಿಗೂ ಆ್ಯಕ್ಟಿಂಗು ತಪ್ಪಿಸ್ ಅವರು.
ಅಲ್ಲ, ದೇಶಪಾಂಡೆ ಇವತ್ತಿಗೂ ನಾನು ಸಿನಿಮಾದಲ್ಲಿ ಒಬ್ಬ ಪಳಗಿದವ ಅಂತ ಅವರು ಅಂದ್ಕೊಳ್ಳೂ ಇಲ್ಲ, ಅಂದ್ಕೊಳ್ಳೋದು ಇಲ್ಲ ಅವರು.
<laughs>
ಹಾಗೆ ಬರ್ತಾರೆ ಸರ್ ಸೆಟ್ಟಿಗೆ ಅವರು,
ಅವ್ರು ನಾನು ಬಿಗಿನರ್, ನಾನು ಇನ್ನೂ ಇನ್ನೂ ಅಂತಲೇ ಬರೋದು.
ಹೌದು.
ಖಾಲಿ ಹಾಳೆ ಥರನೇ ಬರ್ತಾರೆ ಅವ್ರು ಸೆಟ್ಟಿಗೆ ಬಂದಾಗ. ನಾವು ನಮ್ಮ ಸಿನಿಮಾಲಿ ಅವರೊಬ್ಬರೇ ಸಿನಿಮಾದಲ್ಲಿ ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿರೋರು ಬಂದಿದ್ದು.
ಹಾಂ ಹಾಂ,
ಆ್ಯಂಡ್ ನಾವು ಅವ್ರನ್ನ ಸರ್ ಸರ್ ಏ ಗೋಪಿ ಅನ್ನಮ್ಮ ನೀನೇನು ಆ ಒಂಥರ ಓಪನ್ನೆಸ್.
ಹ್ಞೂ ಹ್ಞೂ ಹ್ಞೂ
ಇವನ ಜೊತೆ ನಾನು ತುಂಬ ಇಂಟ್ರಾಕ್ಷನ್ ಇಲ್ಲ ಅವ್ರ ಜೊತೆಲಿ. ಇವನು ಅವರು ಕೆಲಸ ಮಾಡ್ಬೇಕಾದ್ರೆ ಅವ್ನು ಅವರು ಕಮೆಂಟ್ಸ್ ತೊಗೊಳ್ಳೋ ರೀತಿ, ಫೀಡ್ಬ್ಯಾಕ್ ತೊಗೊಳ್ಳೋ ರೀತಿ, ಅವ್ರದ್ದು conversations, I think they had very open interaction ನಾನು ಹೊರಗಡೆ ನಿಂತು ನೋಡಿದ ಪ್ರಕಾರ. ಮತ್ತು ಪ್ರಣವ್ ಶ್ರೀಧರ್ ಅಂತ ಒಂದು ಹುಡುಗ, ಅವನು ಸೂಪರ್. ಎಲ್ಲರೂ
ಪರ್ಫಾರ್ಮೆನ್ಸ್ ವೈಸ್ ಸರ್, ನಮ್ಮ ಕೆಂಡ ಅಲ್ಲಿ ಎಲ್ರಿಗೂ ಸ್ಟಾರ್ ಆಗೋ ಪೊಟೆನ್ಷಿಯಲ್ ಇದೆ. I hope they become. ಈ ಪ್ಲ್ಯಾಟ್ಫಾರ್ಮ್ನ ಇಟ್ಕೊಂಡು I hope people ನೋಡಿ ಅವ್ರನ್ನ ಅಪ್ರಿಷಿಯೇಟ್ ಮಾಡ್ತಾರೆ ಅಂತ ನನ್ನ ನಂಬಿಕೆ. ಬಟ್ ಪರ್ಫಾರ್ಮೆನ್ಸ್ ವೈಸ್ ಅದು ನಾನು ಅದಕ್ಕೆ ಅದರದ್ದು ಜಜ್ಮೆಂಟ್ ಇದೆ ಇನ್ನೂ ನನಗೆ. ಪರ್ಫಾರ್ಮೆನ್ಸ್ ಆನ್ ಪಾಯಿಂಟ್ ಕೆಲವು ಪ್ಲೇಸಸಲ್ಲಿ ಬಿಯಾಂಡ್, ಅಂದರೆ ಮ್ಯಾಜಿಕ್, ಅಂದರೆ ಪಚಿನೋ ಡಿನಿರೋ ಲೆವೆಲ್ ಮ್ಯಾಜಿಕ್ ವರ್ಗೂ ಹೋಗ್ಬಿಟ್ಟಿದ್ದಾರೆ. ಅದು ನಾನು ಹೇಳ್ಬೋದು ಆ್ಯಸ್ ಅ ಡೈರೆಕ್ಟರ್. ಅದು ನೀವು ನೋಡ್ಬೋದು ಸಿನಿಮಾಲ್ಲಿ ನೋಡಿ. ನೀವು ದೊಡ್ಡ ಸ್ಕ್ರೀನಲ್ಲಿ ದೊಡ್ಡ ಸ್ಕ್ರೀನಲ್ಲಿ ಬರೋ ಕ್ಲೋಸಪ್ದು ಮಜಾ ನಿಮಗೆ ಟಿ ವಿ ಸ್ಕ್ರೀನಲ್ಲಿ ಬರೋದಿಲ್ಲ.
ಬರೋದಿಲ್ಲ ಬರೋದು.
David Fincher is a great director. He recently he made a comment, the close up is the greatest invention of the twenty first century. ಅಷ್ಟು ದೊಡ್ಡ ಸೆವೆಂಟಿ ಎಮ್ ಎಮ್ ಅಲ್ಲಿ ನೀವು ಮೈಕ್ರೋ ಎಮೋಷನ್ಸು ಎಲ್ಲ ನೋಡೋಕ್ಕೆ ಒಂದು ಅವಕಾಶ ಸಿಗ್ತಾ ಇದೆ.
ಒಬ್ಬನ ಮುಖ ನೋಡ್ಕೊಂಡು
ಹ್ಞೂ so yeah, all I can say is please come ನಮ್ಮ ಸಿನಿಮಾನ ಥಿಯೇಟರಲ್ಲಿ ನೋಡಿ ಅಂತ.
yeah ಇವ್ರು ಇವ್ರುಗಳು ನೋಡೋಕ್ಕಾರು ಬರಬೇಕು ಸರ್. ಇವರು they done such amazing job
ಅದೇ ಅದೇ ಅದೇ.
Yes, super.
like.
ಇತ್ತೀಚಿನ ಸಿ ದಿನಗಳಲ್ಲಿ ಈ ಸಿನಿಮಾದ ಒಂದು ಪಾತ್ರವೇ ಅನ್ನುವ ರೀತಿಯಲ್ಲಿ ಬಿ ಜಿ ಎಮ್ ಕೆಲಸ ಮಾಡ್ತಾ ಇದೆ.
ಹ್ಞೂ
ನಿಮ್ಮಲ್ಲಿ ಹೇಗೆ ಈ ಥರದ ಸಿನಿಮಾಕ್ಕೆ ಯಾವ ಪ್ಯಾಟ್ರನನ್ನು ಅಥವಾ ಅದರ ಬಗ್ಗೆ ಏನು ಎಷ್ಟು ಸ್ಟಡಿ, ಎಷ್ಟು ಕೆಲಸ ಮಾಡಿದಿರಿ?
ಖಂಡಿತ. So Ritwik Kaikini B G M ಕೊಟ್ಟಿದ್ದಾರೆ ನಮ್ಮ ಸಿನಿಮಾಗೆ.
ಹ್ಞೂ ಹ್ಞೂ
ಎರಡು ಸಾಂಗು ಕಂಪೋಸ್ ಮಾಡಿದ್ದಾರೆ. ಅದಕ್ಕೆ jayant kaikini ಅವರು ಲಿರಿಕ್ಸ್ ಬರೆದಿದ್ದಾರೆ. ರಿತ್ವಿಕ್ಕು ನನ್ನ ಕೊಲ್ಯಾಬರೇಷನ್ ತುಂಬ ಒಂದು ಎಕ್ಸ್ಪ್ಲೋರೇಟಿವ್ ಕೊಲ್ಯಾಬರೇಷನ್ ಇತ್ತು. ಯಾವುದು ರೆಫರೆನ್ಸ್ ತಗೊಳ್ಳದೆ ಪ್ಯೂರ್ಲಿ ಒಂದು ಕ್ಯಾರೆಕ್ಟರ್ ಸ್ಟಡಿ, ನಾನು ಹೇಗೆ ಸ್ಕ್ರಿಪ್ಟನ್ನ ಕ್ಯಾರೆಕ್ಟರ್ ಸ್ಟಡಿಯಾಗಿ ಅಪ್ರೋಚ್ ಮಾಡಿದೆ, ಹಾಗೇನೆ ರಿತ್ವಿಕ್ಕೂ ಮ್ಯೂಸಿಕ್ನ ಹಾಗೆ ಅಪ್ರೋಚ್ ಮಾಡಿದೆ. ಸೊ ತುಂಬ ನೀವು ಫ್ರೆಶ್ ಫ್ರೆಶ್ ಅಂತ ಎಲ್ಲರೂ ಹೇಳ್ತಾರೆ, ಬಟ್ ನಮ್ಮ ಸಿನಿಮಾಲಿ ಆ್ಯಕ್ಚುಲಿ ನೀವು ಈ ಥರ ಕೇಳಿರೋದಿಲ್ಲ. ಬಿ ಜಿ ಎಮ್ ನನಗೆ ಬೇಕಿದ್ದು ಅದೇ ಥರ ಓವರ್ಲಿ ಸೆಂಟಿಮೆಂಟಲ್ ಅಂಡರ್ಲೈನಿಂಗ್ ಎಮೋಷನ್ಸ್, ಆ ಒಂದು ರೂಟ್ ತಗೊಳ್ಳೋದು ಬೇಡ ಅಂತ ಡಿಸ್ಕಷನ್ ನಡೆದಿತ್ತು ಮೊದಲೇನೆ. ಸೊ ಅದಕ್ಕೆ ತಕ್ಕಂಗೆ ರಿತ್ವಿಕ್ಕು ಅದನ್ನ ಮೀರಿ ಮ್ಯೂಸಿಕ್ ಕೊಟ್ಟಿದ್ದಾರೆ. ಸೊ ಅವರಿನ್ನೂ Minimal, yes.
Very minimal sir, and very it's a very new way of like that's
ನಮಗೆ for Kannada industry it's probably new.
pretty new,
Aesthetic is like fresh.
very fresh ಅದು. Because ನಾ ನಾನು ಮ್ಯೂಸಿಕಲ್ ಕೇಳಬೇಕಾದ್ರೆ, ಲೈಕ್ ನಾನು ನಾನು ವರ್ಕ್ ಮಾಡ್ಬೇಕಾದ್ರೆ ಕೂಡ ನಾನು ಹೇಳೋದು ನನ್ನ ಮ್ಯೂಸಿಕ್ ಡೈರೆಕ್ಟರ್ಸಿಗೆ, ಇನ್ಸ್ಟ್ರುಮೆಂಟೇಷನ್ ನಿನ್ನ ಕ್ಯಾರೆಕ್ಟರೇ ಹೇಳುತ್ತೆ, ನೀನು ಸುಮ್ಮನೆ ಅನ್ನೆಸೆಸರಿ ತುರುಕಿಸ್ಬೇಡ, ಇಲ್ಲಿ ಸೈಲೆನ್ಸ್ ಬೇಕಂದ್ರೆ ನೀನು ಪ್ಲೀಸ್ ಮ್ಯೂಸಿಕ್ ಕೊಡಬೇಡ. ಸೊ ಈ ಥರ ನಂದು ಕಾನ್ವರ್ಸೇಷನ್ಸ್ ಇರುತ್ತೆ. ಆ್ಯಂಡ್ ನನಗೆ ಕೆಲವು ಇನ್ಸ್ಟ್ರೂಮೆಂಟ್ಸ್ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅದೇ ಥರ ಅವನಿಗೆ ಒಂದು ಕೆಲವು instruments, he has his favourites, and ಆ ಇನ್ಸ್ಟ್ರೂಮೆಂಟ್ಸು ಈ ಮೂಡಿಗೆ ವರ್ಕ್ ಆಗುತ್ತೆ. ಸೊ ಇವನು ಆ್ಯಂಡ್ ರಿತ್ವಿಕ್ಕು ಇವನು ಪ್ರೆಟಿ ಮಚ್ ಒಂದೇ ಟೈಮ್ ಸ್ಪೇಸಲ್ಲಿ ಬೆಳೆದ ಹುಡುಗರು, ಏನ ಕೇಳಿ ಬೆಳೆದ ಹುಡುಗರು ಅವನು.
ಕರೆಕ್ಟ್.
ಸೊ ಅವರಿಬ್ಬರದ್ದು ತುಂಬ ಮ್ಯಾಚ್ ಆಯಿತು. So it comes out.
ಹೌದು,
So ಇದುವರೆಗೂ ಲೈಕ್ ನನಗೆ ಸ್ವಿಟ್ಜರ್ಲೆಂಡಲ್ಲಿ ಮೊನ್ನೆ ಕಾಸ್ಕಾ ಪ್ರೀಮಿಯರಲ್ಲಿ ಕೂಡ ಮ್ಯೂಸಿಕ್ ಸಕ್ಕತ್ತಾಗಿದೆ, ಮ್ಯೂಸಿಕ್ ಸಕ್ಕತ್ತಾಗಿದೆ ಅಂತ, ಲೈಕ್ ಅನ್ನೆಸೆಸರಿ ತುರ್ಕಿಲ್ಲ. ಆ್ಯಂಡ್ ಇನ್ಸ್ಟ್ರುಮೆಂಟೇಷನ್ ಡಿಫ್ರೆಂಟ್ ಆಗಿದೆ. Orchestra is not too loud.
loud, it's not loud, very minimal.
ಹಾಡುಗಳನ್ನು ಮಾಡಿದ್ದೀರಾ?
ಎರಡು
ಎರಡ
ಹಾಂ.
ಹಾಡಿದೆ, ಅದು ಸಿಚುವೇಶನಲ್ಲೇ, ಸಿನಿಮಾಯಿಂದ ಆಚೆ ಬಂದು ಸ
ಹ್ಞೂ. ಯಾಕಂದರೆ ನಿಮ್ಮ ಈ ಈ ಈ ಸಿನಿಮಾ ಏನನ್ನು ನಮ್ಮ ಒಂದು ಇದನ್ನು ನಮ್ಮ ಮೇಲೆ ಏನು ಇಂಪ್ಯಾಕ್ಟ್ ಮಾಡ್ತಾ ಇದೆ ಬಿಫೋರ್ ರಿಲೀಸು, ಅದರಲ್ಲಿ ನಮ್ಮ ಸಿನಿಮ್ಯಾಟಿಕ್ ಆದಂಥ ಬೇರೆ ಬೇರೆ ಹಾಡುಗಳು ಈ ಥರದ್ದೆಲ್ಲ ನಮ್ಮ ತಲೆಗೆ ಬರೋದಿಲ್ಲ ಅದು,
ಹ್ಞೂ ಹ್ಞೂ
ಇಲ್ಲ ಇಲ್ಲ ಇಲ್ಲ.
ಅದಕ್ಕೆ ಕೇಳಿದೆ ನಾನು.
ಇವನು ಆ್ಯಕ್ಚುಲಿ ಒರಿಜಿನಲಿ ಹಾಡು ಯೋಚನೆ ಮಾಡಿರಲಿಲ್ಲ,
ಹಾಡು ಯೋಚನೆನೇ ಇರಲಿಲ್ಲ.
ಹಾಂ,
ಅಲ್ಲಿ ಒಂದು ಮಾಂಟಾಜ್ಗೆ ನಾನು ಇನ್ಸ್ಟ್ರುಮೆಂಟೇಷನ್ ನಾವು ಹುಡುಕ್ತಾ ಇದ್ವಿ. ಅದು ನಮ್ಮ ಅದೃಷ್ಟ, ಕೈಕಿಣಿ ಸರ್ ಅವ್ರ ಮನೆಯಲ್ಲೇ ಕಂಪೋಸ್ ಕಂಪೋಸಿಷನ್ ನಡೀತಿತ್ತು. ರಿತ್ವಿಕ್ ಅವ್ರ ಮ ಅವ್ನ ಬೆಡ್ರೂಮಲ್ಲಿ ಕಂಪೋಸಿಷನ್ ಮಾಡ್ತಿದ್ದ. ಆಗ ಕೈಕಿಣಿ ಸಾರು ಸಿನಿಮಾ ಕೆಲವು ಸೀನ್ಸ್ ನೋಡಿ ಇಷ್ಟಪಟ್ಟು ಅವ್ರಿಗೆ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಆವಾಗ ನಾನು ರೂಪ ಅವ್ರು ಹೋಗಿ ಸ ಅವಕಾಶ ಇದೆ, ಎರಡು ಸೆಗ್ಮೆಂಟಲ್ಲಿ ಸಾಂಗ್ಸ್ಗೆ ಅವಕಾಶ ಇದೆ, ರಿಕ್ವೆಸ್ಟ್ ಮಾಡ್ಕೊಂಡ್ರಿ ಮಾಡ್ಕೊಂಡ್ವಿ ಅವ್ರಿಗೆ. ಆ್ಯಂಡ್ he obliged. ನಮ್ಮ ಪ್ರಿ ಪ್ರಿವಿಲೇಜ್ ನಮಗೆ.
ಹಿಂಗೆ ಬರೆದ್ಬಿಟ್ರು ಸರ್.
ಹಾಂ, ಆ ಮಾತುಕತೆಯಲ್ಲೇ ನಾನು ಕ್ಯಾರೆಕ್ಟರ್ ಎಕ್ಸ್ಪ್ಲೇನ್ ಮಾಡೋ ಮಾತುಕತೆಯಲ್ಲೇ ಒಂದು ಹಿಂಗೆ ಒಂದು ಕೋರಸ್ ಬಂತು.
ಹೌದು
ಆಮೇಲೆ ಒಂದು ತ್ರೀ ಫೋರ್ ಡೇಸಲ್ಲಿ ಎರಡು ಸಾಂಗ್ ಮುಗ್ದೋಯ್ತು.
ಹೌದು
ಒಂದು it is our privilege ಅವ್ರದ್ದು ಸಾಂಗ್ಸ್ ನಮ್ಮ ಸಿನಿಮಾ.
ಹೌದು.
ದಾರಿಯಲ್ಲಿ ಧೂಳು, ದೂರ ಎಲ್ಲೋ ಊರು.
ಊರು. ಹಾಂ, ಇನ್ನೊಂದು ತೈತೆ ಇನ್ನೊಂದು ಅದು I won't tell, ಇನ್ನೊಂದು ಬಾಗಿಲಿನ ಬಗ್ಗೆ ಅದನ್ನು ಹಾಗೆ ಕ್ಯಾಶುವಲ್ ಆಗಿ ಅದು ತುಂಬ super ಆಗಿತ್ತು song.
ಹಾಂ, ಸುಮ್ಮನೆ ಹಿಂಗೆ ಹೇಳ್ಬಿಡ್ತಾರೆ ಅವರು. And that that's how the songs happened.
S.
And ಅವ್ರದ್ದು ಕಾಯ್ಕಿಣಿ ಸರ್ದು ನಾರ್ಮಲ್ ಸ್ಪೇಸ್ಗಿಂತ ಸ್ವಲ್ಪ ದೂರ ಇದೆ ಇದು.
ಹ್ಞೂ
ಸೊ ಅಪ್ಪ ಮಗ ಅವ್ರಿಗೆ ತುಂಬ ಡಿಸ್ಕಷನ್ಸ್ ನಡೀತಂತ ರಿತ್ವಿಕ್ ಹೇಳ್ತಿರ್ತಾನೆ,
ಹ್ಞೂ
ಹ್ಞೂ
because ಅವ್ರು ರೊಮ್ಯಾಂಟಿಕ್ ಸಾಂಗ್ಸ್ ಸುಮಾರು ಬರೆದಿರೋದು.
ಹೌದು,
ಇದು ವೆರಿ ಸಿಚುವೇಶನಲ್, ತಾಜಾ ತಾಜಾ ಸುದ್ದಿ, ನಮ್ಮ ಮಾಧ್ಯಮದ ಒಂದು ಒಂದು it's a snippet.
ಹ್ಞೂ ಹೌದು.
So ಈಗಿನ ಏನು ನಡೀತಾ ಇದೆ
correct.
ಹ್ಞೂ
ಅದ್ರ ಸ್ನಿಪ್ಪೆಟ್, ಆ್ಯಂಡ್ ಇನ್ನೊಂದು ಅವನ ಕ್ಯಾರೆಕ್ಟರ್ ಎಲ್ಲಿಗೆ ಹೋಗ್ತಾ ಇದ್ದಾನೆ ಅನ್ನೋ ಜರ್ನಿ. ಸೊ ನಂಗೆ ನ I don't know, ನನಗೆ ಹಾಡುಗಳು ಹಾಗೇ ಯಾವಾಗಲೂ ತಲೆ ಓಡ್ತಾ ಇರತ್ತೆ. ಚೆನ್ನಾಗಿ ಬಂದಿದೆ, ನೋಡೋಣ ಮೂವಿ ನೋಡಾದ್ಮೇಲೆ ಜನಕ್ಕೆ ಸಾಂಗ್ಸ್ ಜಾಸ್ತಿ ಇಷ್ಟ ಆಗುತ್ತೆ ಅಂತ.
ಹೌದು, ಸಿಚುವೇಶನಲ್ ಸಾಂಗ್ಸ್ ಎರಡು ಕತೆ ಒಳಗೇನೆ ಬರುತ್ತೆ. ಸೊ
ಮತ್ತು ಕತೆ ಅಥವಾ ಸನ್ನಿವೇಶ ಏನೇ ಇದ್ದರೂ ನನಗೂ ಅನಿಸೋದೇನು ಅಂದರೆ, ಅದು ಮ್ಯೂಸಿಕ್ ಆಗ್ಬೋದು, ಹಾಡಾಗ್ಬೋದು, ಅದು ಡಾಮಿನೇಟ್ ಮಾಡಬಾರ್ದು ಅಂತ.
ಹ್ಞೂ
ಅಬ್ಸಲ್ಯೂಟ್ಲಿ ಎಸ್,
ಅದು ಅದಕ್ಕೆ ಪೂರಕವಾಗಿ ಸಲ್ಲಬೇಕೇ ಹೊರತು ಅದೇ ಮುನ್ನೆಲೆಗೆ ಬಂದರೆ ಮುಖ್ಯವಾದ ಆಯಾಮ ಹಿಂದುಳಿತದಲ್ಲ ಅಂತ.
ಖಂಡಿತ.
ಹೌದು.
ನಾನು ಯು ಎಸ್ ಅಲ್ಲಿ ಓದುವಾಗ ಮಣಿರತ್ನಂ ಅವ್ರದ್ದು ರೆಟ್ರೋಸ್ಪೆಕ್ಟಿವ್ ನಡೀತಿತ್ತು ಬ್ರೂಕ್ಲಿನ್ ಮ್ಯೂಸಿಯಂ ಆಫ್ ಆರ್ಟ್ಸಲ್ಲಿ. ಅವ್ರು ಮಣಿರತ್ನಂ ಅವ್ರು ಬಂದಿದ್ದರು ಅವತ್ತು. ರೋಜಾ ಸ್ಕ್ರೀನ್ ಆಯಿತು. ಅಲ್ಲಿ ಒಬ್ಬ ಪ್ರಶ್ನೆ ಕೇಳ್ದ ಮಣಿ ಸರ್ಗೆ, ನಮ್ಮ ಇಂಡಿಯನ್ ಸಿನಿಮಾ ಅಲ್ಲಿ ಸಾಂಗ್ಸ್ ಬಂದಾಗ ನಾವೆಲ್ಲ we we go out of the movies but not your movies. Mani Ratnam ಮೂವೀಸಲ್ಲಿ they are all very vital part of it. ಅವಾಗ ಒಂದು ಅವರು ಒಂದು ಹೇಳಿದ್ರು ಅವನಿಗೆ, ವರ್ಲ್ಡ್ ಸಿನಿಮಾ ಅಲ್ಲಿ ನೀವು ನೋಡಿದ್ರೆ ಬರೀ ನಮ್ಮ ಇಂಡಿಯನ್ ಸಿನಿಮಾ ಆಡಿಯನ್ಸ್ ಮಾತ್ರ ನಮಗೆ ಆ ಒಂದು ಅವಕಾಶ ಕೊಡುತ್ತೆ. ಸಿನಿಮಾ ಮಧ್ಯದಲ್ಲಿ ಪೋಯಟ್ರಿ ಕೊಡೋದು ಅದು ಎಷ್ಟು ಎಲ್ಲೂ ಇಲ್ಲ.
ಹೌದು, ಬೇರೆ ಎಲ್ಲೂ ಇಲ್ಲ ಅದು.
ನಾವು ಅದನ್ನು ವಿ ಫರ್ಗಿವ್ it also.
ಹೌದು,
ಅದು ಒಂದು ಅಷ್ಟು ನಮ್ಮ ರೆಸ್ಪಾನ್ಸಿಬಿಲಿಟಿ ಇದೆಯಲ್ಲ, ಅದು ನಾವು ಹೆಂಗೆ ಉಪಯೋಗಿಸ್ ಹೌದು, ಬಟ್ ಅದನ್ನ
ಅದು ನಮ್ಮ ಕಲ್ಚರಲ್ ಬ್ಯಾಗೇಜ್. ಅದು ನಮ್ಮ ಕಲ್ಚರಲ್, ನಮ್ಮ ನಮ್ಮ ಬೆಳೆಸಿದಂಥ ಈ ನೆಲದ ಇದಿದೆಯಲ್ಲ, ಅದು ಅದಕ್ಕೆ ಕಾರಣ ಅದು.
ಹ್ಞೂ ಕಾರಣ ತಪ್ಪಿಲ್ಲ.
ಆ್ಯಂಡ್ ಅದು ತಪ್ಪಿಲ್ಲ ಸರಿಗೆ ಉಪಯೋಗಿಸ್ಕೊಂಡ್ರೆ ಸರ್.
ಹೌದೌದು
ಲೈಕ್ ಎಷ್ಟೋ ಸನ್ನಿವೇಶಗಳನ್ನ ನೀವು ಹಾಡಲ್ಲಿ ಹೇ ಹೇಳೋ ಥರ ಪದಗಳಲ್ಲಿ ಹೇಳೋಕ್ಕಾಗಲ್ಲ.
ಹ್ಞೂ
ಇವಾಗ ನಾಟಕದಲ್ಲೇ ಮೇಳ ಅವ್ರದ್ದು ಎಷ್ಟು ಇಂಪಾರ್ಟೆಂಟು, ಲೈಕ್ ಅವ್ರದ್ದು ರೆಸ್ಪಾನ್ಸಿಬಿಲಿಟಿ, ಕತೆನ ತೊಗೊಂಡು ಹೋಗೋದು ಅವ್ರು ಎಷ್ಟೊತ್ತೆ.
ಹೌದೌದು ಹೌದು. ಈಗ ರಂಗಸ ರಂಗಗೀತೆಗಳೆಲ್ಲ ಹಾಗೆ ಅಲ್ವಾ ನಮ್ಮಲ್ಲಿ.
ಹೌದು,
ಸೊ ಅದೇ ಥರನೇ ಆ ಥರ ಬಂದರೆ ಆ song super sir. Cut to dream, cut to background ಸ್ಕೂ ಡಾನ್ಸರ್ಸ್ ಬಂದ್ಬಿಡ್ತಾರೆ,
ಅದು ಅದು ನಾವು
ಈಗ ನೀವು
ಅದೆಲ್ಲ.
ಏನೋ ಮಾಡಿಬಿಟ್ಟಿದೀವಿ ಆ ಒಂದು ಆ ಒಂದು ಆಪರ್ಚುನಿಟಿನ, ಅದು ಪೋಯಟ್ರಿಗೆ ಅವಕಾಶ.
ಹೌದು ಹೌದು.
ಆ ಥರ ನಾವು ಯೋಚನೆ ಮಾಡಿದ್ರೆ
ಈಗ ಈಗ ನೀವು ಬಬ್ರುವಾಹನದಲ್ಲಿ ಯಾರು ತಿಳಿಯರು ನಿನ್ನ ಭುಜಬಲ, ಈಗ
ಹೌದು
ರೈಟ್, ಎಸ್
ಅದನ್ನೆಲ್ಲ ನೀವು ಬಿಟ್ಟು ಸಿನಿಮಾ ಹೆಂಗೆ ಮಾಡ್ಲಿಕ್ಕೆ ಸರ್?
ಹೌದು ಹೌದು.
ಆಗೋದು. ಹೌದು,
ಅಂಡ್ ಅದನ್ನ ಬೇರೆ ಇನ್ಯಾವ ಥರ ಶೂಟ್ ಮಾಡ್ರು ಆ ಮಜಾ ಇರ್ತಿಲ್ಲ.
ಹೇಳಲಿಕ್ಕೆ ಆಗೋದಿಲ್ಲ ಅದು.
ಹೌದು
ಆಗೋದಿಲ್ಲ ಆಗೋದಿಲ್ಲ. ಹೌದು.
ನೀವು ಅದನ್ನೇ ಭಾಷೆಯಲ್ಲಿ ನೀನು ಯಾವನ ಏನನ್ನು ಗೊತ್ತಿಲ್ವಲ್ಲ ಅಂತ ಹೇಳಿದ್ರೆ ಆದರೆ ಅದೇ ಅಷ್ಟು ಮಟ್ಟಿಗೆ ಅದು ಸಿಂಕ್ ಆಗಬೇಕದು ಅಲ್ಲಿ ಒಂದಕ್ಕೊಂದು.
<laughs> ಹೌದು.
ಸೊ ಭಾಳ ಖುಷಿ ಆಯಿತು ನಿಮ್ಮೊಟ್ಟಿಗೆ ಮಾತಾಡಿ.
Thank you sir.
ಒಟ್ಟು ನನ್ನ ಜರ್ನಲಿಸಮಿನ ಈವರೆಗಿನ ಪ್ರಯಾಣದಲ್ಲಿ ಒಂದು ಹೊಸ ವ್ಯಕ್ತಿಗಳೊಟ್ಟಿಗೆ ಮಾತಾಡೋದ ಒಂದು ಖುಷಿ ನನಗೆ, ಒಂದು ಹೊಸ ಅನುಭವ ನನಗೂ ಕೂಡ, ಒಂದು ಜರ್ನಿ. ಸಿನಿಮಾದ ಬಗ್ಗೆ ನಾವು ಈ ಗಾಂಧಿನಗರದ ಒಂದು ಚೌಕಟ್ಟಿನಲ್ಲಿ ಮಾತಾಡಿ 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 ನಮಗೆ ಒಂಥರ ಏಜಾದ ಅನುಭವ ಆಗ್ಬಿಡ್ತದೆ.
ಹಾಗಾಗಿ ಈಗ ನಮಗೆ ಒಂಥರ ನಿಮ್ಮೊಟ್ಟಿಗೆ ಭಾಳ ಖುಷಿಯಾಯಿತು.
Thank you sir.
Wish all the best, ಒಳ್ಳೆಯದಾಗಲಿ.
Thank you sir, thank you so much sir,
Thank you.
Thank you so much.
thank you, thank you so much. ನಮ್ಮ ನಿಮ್ಮ ಟೈಮ್ ಕೊಟ್ಟಿದ್ದಕ್ಕೆ thank you.
<laughs>